ಪವಿತ್ರವಾಗಿರುವಂತಹ ಭೂಲೋಕದ ಮಡಿಲು ವರ್ಷಧಾರೆಯಿಂದಾಗಿ ತೊಯ್ದು ತೊಪ್ಪೆಯಾಗಿದ್ದು, ಭೂಪ್ರದೇಶದ ಮಡಿಲಲ್ಲಿ ಇರುವಂತಹ ನದಿ, ಹಳ್ಳ, ಕೊಳ್ಳ, ಜಲಾನಯನ ಪ್ರದೇಶಗಳೆಲ್ಲವೂ ತುಂಬಿ ತುಳುಕುವ ಮೂಲಕ ಭೂಪ್ರದೇಶವೆಲ್ಲವೂ ತಂಪಾಗಿರುವಂಥದ್ದು ಮುಂಗಾರು ಮಳೆಗಾಲದ ವಿಶೇಷವಾಗಿದೆ. ಪ್ರಸಕ್ತ ವರ್ಷದ ಮುಂಗಾರು ಹಂಗಾಮಿಗೆ ಸಕಾಲಕ್ಕೆ ಮಳೆರಾಯನ ಆಗಮನ ಆಗುವುದು ತುಸು ವಿಳಂಬವಾದ ಕಾರಣದಿಂದ ಆತಂಕಕ್ಕೆ ಒಳಗಾದಂತಹ ರೈತ ಸಮೂಹ ಹಾಗೂ ಜನಸಮುದಾಯವೆಲ್ಲವೂ ಕಪ್ಪೆ ಮದುವೆ, ಕತ್ತೆ ಮದುವೆ ಹೀಗೆ ಮತ್ತಿತರೆ ಧಾರ್ಮಿಕಾಚರಣೆಗಳಿಗೆ ಮೊರೆ ಹೋಗಿತ್ತು. ಆದರೆ ಕಾಲಕ್ರಮೇಣ ಜೂನ್ ಮಾಯೆಯ ಮಧ್ಯಂತರ ಅವಧಿಯಿಂದ ಧರೆಯ ಇಳೆಗೆ ನಿರಂತರವಾಗಿ ವರ್ಷಧಾರೆಯ ಆಗಮನ ಆಗುವ ಮುನ್ಸೂಚನೆ ದೊರೆಯುತ್ತಿದ್ದಂತೆ ಮುಂಗಾರು ಹಂಗಾಮಿನ ಕೃಷಿ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಅನ್ನದಾತ ರೈತ ಬಾಂಧವರು ವಿವಿಧ ಸಾಂಪ್ರದಾಯಿಕ ಬೆಳೆಗಳೊಂದಿಗೆ ಮುಂಗಾರಿನ ಬೆಳೆಯ ಕೃಷಿ ಕಾರ್ಯ ಚಟುವಟಿಕೆಯನ್ನು ಭರದಿಂದ ನೆರವೇರಿಸಿದರು. ಮುಂದುವರೆದು ನೀರಾವರಿ ಆಶ್ರಿತ ಬೆಳೆಗಳು ಹಾಗೂ ಅಡಿಕೆ, ತೆಂಗು ಮತ್ತಿತರೆ ತೋಟಗಳ ಉಳಿವಿಗಾಗಿ ಬೇಸಿಗೆಯಲ್ಲಿ ಪರಿತಪಿಸಿದಂತಹ ರೈತ ಬಾಂಧವರೆಲ್ಲರೂ ತಮ್ಮ ಕೃಷಿಯ ಫಲವತ್ತಾದ ಭೂಪ್ರದೇಶದಲ್ಲಿ ನಿರಂತರ ವರ್ಷಧಾರೆಯಿಂದಾಗಿ ಸಮಾಧಾನಿತರಾಗಿರುವಂಥದ್ದು ಮಹತ್ವಪೂರ್ಣ ಸಂಗತಿಯಾಗಿದೆ. ಪ್ರಸಕ್ತ ವರ್ಷದ ಮುಂಗಾರಿನ ಹಂಗಾಮಿಗೆ ಕರ್ನಾಟಕ ರಾಜ್ಯದ ಕೃಷ್ಣರಾಜಸಾಗರ, ಕಬಿನಿ ಹೀಗೆ ಮತ್ತಿತರೆ ಜಲಾಶಯಗಳೆಲ್ಲವೂ ಭರ್ತಿಯಾಗುವ ಮೂಲಕ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಇನ್ನಿತರ ಜನಪ್ರತಿನಿಧಿಗಳೆಲ್ಲರೂ ಸಾಂಪ್ರದಾಯಿಕ ಬಾಗಿಣ ಸಮರ್ಪಣೆ ಮಾಡುವ ಮೂಲಕ ಧಾರ್ಮಿಕ ವಿಧಿವಿಧಾನಗಳನ್ನು ಸಮರ್ಪಣೆ ಮಾಡಿರುವಂಥದ್ದು ಘನ ಕರ್ನಾಟಕ ಸರ್ಕಾರದ ವಿಶೇಷವಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಮಾಹಿತಿಗಳು, ಸಂಪನ್ಮೂಲಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.